ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ Vegetarian ಏನು ತಿನ್ಬೇಕು, ವೆಜ್ ಇರೋರು ನಾನ್ ವೆಜ್ ತಿನ್ನಲ್ಲ ಅಂದ್ಕೊಳ್ಳಿ, ಅವರು ಏನು ತಿನ್ನಬೇಕು ಅನ್ನೋದು. ಅಂದರೆ ಇವಾಗ ವೆಜಿಟೇರಿಯನರ್ಸು ನಾನ್ ವೆಜ್ ತಿನ್ನಲ್ಲ, ಕೆಲವ್ರು ಎಗ್ ತಿಂತಾರೆ. ಎಗ್ ತಿಂದರೂ ಓಕೆ. ಕೆಲವ್ರಿಗೆ ಏನು ಫುಲ್ ಪ್ಯೂರ್ ವೆಜ್ಜೇ ಇರ್ತಾರೆ, ಏನೂ ತಿನ್ನಲ್ಲ. ಅವ್ರು ಹೆಂಗೆ ಮಸಲ್ ಮಾಸ್ ಹೈ ಮಾಡಿ ಫ್ಯಾಟ್ನ ಕಮ್ಮಿ ಮಾಡಿ ಹೆಲ್ದಿಯಾಗಿ ಫಿಟ್ಟಾಗಿ ಏನಿರಬೇಕು ಅಂತ ಅವ್ರಿಗೂ ಡಯಟ್ ಹೇಳ್ತೀನಿ ನೋಡಿ. ಏನು ತಿನ್ನಬೇಕು ಅಂದರೆ, ಬೆಳಗ್ಗೆ ಅವರು ಮಾರ್ನಿಂಗ್ ಇದು ಸೇಮ್ ಬ್ರೇಕ್ಫಾಸ್ಟಲ್ಲಿ ಓಟ್ಸ್ ಆದರೂ ತೊಗೊಳ್ಳಿ, ಮುಸ್ಲಿ ಆದರೂ ತೊಗೊಳ್ಳಿ, ಇಲ್ಲ ಕಾರ್ನ್ ಫ್ಲೆಕ್ಸ್ ಬರುತ್ತಲ್ವ, ಆಮೇಲೆ ಮಿಲೆಟ್ಸ್ ಆದರೂ ತೊಗೊಳ್ಳಿ. ರಾಗಿ the best ನಿಮಗೆ. ಅಂದರೆ ನಮ್ಮದು ಇಲ್ಲಿ ರಾಗಿ ಇರುತ್ತಲ್ವ, ತುಂಬ ಒಳ್ಳೆಯದು, ಸಖತ್ತಾಗಿರುತ್ತೆ. ಈ ಟೆಂಪ್ರೇಚರ್ ಒಳ್ಳೆಯದು ತುಂಬ. ರಾಗಿ ತೊಗೊಳ್ಳಿ, ಅದ್ರ ಜೊತೆಗೆ ಸ್ಪ್ರೌಟ್ಸ್ ತೊಗೊಳ್ಳಿ. ಒಂದು ಬೌಲು, ಒಂದು ಗ್ಲಾಸ್ ರಾಗಿ ಗಂಜಿ ತೊಗೊಂಡು ಸ್ವಲ್ಪ ಸ್ಪ್ರೌಟ್ಸ್ ತೊಗೊಂಡ್ಬಿಟ್ರೆ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಅದ್ರ ಜೊತೆಗೆ ಒಂದು ಅರ್ಧ ಗ್ಲಾಸ್ ಮಿಲ್ಕ್ ತೊಗೊಳ್ಳಿ. ಮಿಲ್ಕ್ ತೊಗೊಂಡ್ರೆ ಒಳ್ಳೆ ಬ್ರೇಕ್ಫಾಸ್ಟ್ ನಿಮಗೆ ಪರ್ಫೆಕ್ಟ್ ಆಗಿರುತ್ತೆ. ಒಳ್ಳೆ ರಾಗಿ ಗಂಜಿ ತೊಗೊಂಡಿರ್ತೀರ, ಒಂದು ಸ್ವಲ್ಪ ಸ್ಪ್ರೌಟ್ಸ್ ತೊಗೊಂಡಿರ್ತೀರ, ಒಂದು ಬೌಲು, ಒಂದು ಮಿಲ್ಕ್ ತೊಗೊಂಡಿರ್ತೀರ, ಒಂದು 250 ಗ್ರಾಮ್ ಅಥವಾ ಒಂದು ಗ್ಲಾಸ್ ತೊಗೊಂಡ್ರೆ ಸಾಕು. ಮತ್ತು 11 o'clock 12 o'clock ಇದೆಯಲ್ವ, ಸೇಮ್ ಫ್ರೂಟ್ಸ್ ತೊಗೊಳ್ಳಿ. ಯಾವುದಾದ್ರೂ ಒಂದು ಫ್ರೂಟ್ಸ್ ತೊಗೊಂಡ್ರೆ ಸಾಕು ನಿಮಗೆ. ಆ್ಯಪಲ್ ಅಥವಾ ಆರೆಂಜು ಅಥವಾ ಯಾವುದಾದ್ರೂ ಬನಾನೋ ಅಥವಾ ಬನಾನ ಮಿಲ್ಕ್ ಶೇಕು ಒಂದು ತೊಗೊಂಡ್ರೆ ಸಾಕಷ್ಟು ನಿಮಗೆ. ವರ್ಕೌಟ್ ಆದಮೇಲೆ ನೀವು ಪನ್ನೀರ್ ಆದರೂ ತೊಗೊಳ್ಳಿ, ಅಥವಾ ಬ್ರೋಕೊಲಿ ಆದರೂ ತೊಗೊಳ್ಳಿ, ಮತ್ತು ಇಲ್ಲಾಂದರೆ ನೀವು ಈ ಸೋಯಾ ಚಂಕ್ಸ್ ಬರುತ್ತೆ, ಸೋಯಾ ಚಂಕ್ಸ್ ತೊಗೊಳ್ಳಿ. ಒಂದು 100 ಗ್ರಾಮ್ ತೊಗೊಂಡ್ಬಿಟ್ರೆ ನಿಮಗೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಅದು ತೊಗೊಂಬಿಡಿ. ಅದು ಒಂದು ಮಾಡಿ. ಆಮೇಲೆ ನಿಮಗೆ ಲಂಚ್ ಬಂದುಬಿಟ್ಟು ಸೇಮ್ ಮುದ್ದೆ ತಿನ್ನಿ, ಅದ್ರ ಜೊತೆ ವೆಜಿಟೇಬಲ್ಸ್ ಯಾವುದಾದ್ರೂ ಇಟ್ಕೊಳ್ಳಿ, ಸ್ವಲ್ಪ ಸ್ಪ್ರೌಟ್ಸ್ ತೊಗೊಳ್ಳಿ, ಅಥವಾ ಯಾವುದಾದ್ರೂ ನಿಮ್ಮ ಬೀನ್ಸ್ ಗೀನ್ಸ್ ಪಾಲಕ್ ಗೀಲಕ್ ಇದ್ದರೆ ಅದು ವೆಜಿಟೇಬಲ್ಸ್ ಅದೊಂದು ಇಟ್ಕೊಳ್ಳಿ, ಮತ್ತು ರಾಗಿ ತೊಗೊಳ್ಳಿ, ಇಲ್ಲ ರೆಡ್ ರೈಸ್ ಇದ್ದರೆ ರೆಡ್ ರೈಸ್ ತೊಗೊಳ್ಳಿ, ಸ್ವಲ್ಪ ನೀವು ಸ್ಪ್ರೌಟ್ಸ್ ತೊಗೊಳ್ಳಿ, ಅದ್ರ ಜೊತೆಗೆ ನೀವು ಯಾವಾಗ ವೆಜಿಟೇಬಲ್ಸ್ ಇಟ್ಕೊಂಡ್ಬಿಟ್ರೆ ಸಾಕು, ಒಳ್ಳೆ ಡಯಟ್ ನಿಮಗೆ, ಓಕೆನಾ. ಅದ್ರ ಜೊತೆಗೆ ನೀವು 11 o'clock, sorry 12 o'clock ಏನೋ ಫ್ರೂಟ್ಸ್ ಜ್ಯೂಸ್ ಹೇಳಿದೆ. ನಿಮಗೆ ಲಂಚಿಗೆ ಬಂದುಬಿಟ್ಟು ಅಥವಾ ರೆಡ್ ರೈಸ್ ಅಥವಾ ರಾಗಿ ತೊಗೊಳ್ಳಿ, ಇಲ್ಲ ಜೋಳದ ರೊಟ್ಟಿ ತೊಗೊಳ್ಳಿ, ಇಲ್ಲ ಚಪಾತಿ ತೊಗೊಳ್ಳಿ. ಆಲ್ಮೋಸ್ಟ್ ಇದೇ ಹೋಗಿ ಜೋಳ ಮತ್ತು ರಾಗಿ ಅಥವಾ ನಿಮಗೆ ಸಜ್ಜೆ ಇದೇ ಥರನೇ ಇರಬೇಕು ನೀವು. ಆಲ್ಮೋಸ್ಟ್ ರಾಗಿ ಜೋಳದಲ್ಲಿ ಇದ್ಬಿಡಿ. ಅದ್ರ ಜೊತೆ ಸ್ವಲ್ಪ ರೆಡ್ ರೈಸು, ಒಂದಿನ ರೆಡ್ ರೈಸ್ ತಿನ್ನಿ, ಒಂದಿನ ಜೋಳದ ರೊಟ್ಟಿ ತೊಗೊಳ್ಳಿ, ಅವಶ್ಯ ಆಗ್ತಾಯಿರಿ. ಒಂದೇ ತಿಂದರೆ ಸ್ವಲ್ಪ ಹೆಲ್ದಿಯಾಗಿ ತಿನ್ನೋದನ್ನು ತಿನ್ನಬೇಕು, ಹೆಲ್ದಿಯಾಗಿ ತಿನ್ನಬೇಕು, ಆರೋಗ್ಯವಾಗಿ ನಿಮಗೆ ಟೇಸ್ಟಿಯಾಗಿ ಮಾಡ್ಕೊಂಡು ತಿನ್ನಬೇಕು. ಆ ಥರ ರೆಡ್ ರೈಸಲ್ಲಿ ತುಂಬ ಮಾಡ್ಕೊಂಡು ತಿನ್ಬೋದು ನೀವು. ಒಂದಿನ ತೋರಿಸ್ತೀನಿ ವೈಫ್ ಏನು ಮಾಡ್ತಾಳೆ ರೆಡ್ ರೈಸಲ್ಲಿ. ತುಂಬ ನಾವು ಇಡ್ಲಿ ದೋಸೆ ಎಲ್ಲ ಮಾಡ್ತೀವಿ ಅದರಲ್ಲೇ ತುಂಬ. ನೀವು ಅದರಲ್ಲೇ ಟೊಮೊಟೊ ಬಾತ್ ಎಲ್ಲ ಥರ ಮಾಡ್ತೀವಿ ನಾವು ಅದರಲ್ಲೇ. ರೆಡ್ ರೈಸಲ್ಲೇ ನೀವು ಮಾಡಿಫೈ ಮಾಡ್ಕೊಂಡು ಎಷ್ಟೊಂದೆಲ್ಲ ತಿನ್ಬೋದು ನೀವು. ಆ ಥರ ಮಾಡೋದು. ನಾವು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ನಾವು ತುಂಬ ಬೇರೆ ಬೇರೆ ಮಾಡ್ಕೊಂಡು ತಿಂತೀವಿ. ಆಲ್ಮೋಸ್ಟ್ ನಾವು ತಿನ್ನೋದೇ ಇದನ್ನೇ. ತಿಂದ್ರೂ ಅಂದರೆ ಹಬ್ಬ ಈ ಥರ ತಿಂದ್ರೂ ಕರೆಕ್ಟ್ ಓಕೆ. ನೆಕ್ಸ್ಟ್ ಏನಂದರೆ ನೀವು 4 o'clock, 5 o'clock, 4:30ಯಿಂದ 5 o'clock ಒಳಗಡೆ ನೀವು ತಿರ್ಗಾ ನೀವು ಏನು ತಿನ್ಬೇಕಂದ್ರೆ ಫ್ರೂಟ್ಸ್ ತೊಗೊಳ್ಳಿ, ಯಾವುದಾದ್ರೂ ಒಂದು ಫ್ರೂಟ್ಸ್ ತೊಗೊಳ್ಳಿ, ಸೇಮ್ ವೆಜಿಟೇರಿಯನ್ ಫ್ರೂಟ್ಸ್ ತೊಗೊಳ್ಳಿ ಯಾವುದಾದ್ರೂ ಒಂದು. ಅದ್ರ ಜೊತೆಗೆ ನೀವು ಅಲ್ಲಿ ಏನು ಮಾಡಬೇಕಂದ್ರೆ ನೀವು ಪನ್ನೀರಲ್ಲಿ ಏನಾದರೂ ಮಾಡ್ಕೊಂಡು ತಿನ್ನಿ, ಸ್ವಲ್ಪ ಪ್ರೋಟೀನ್ ಕಮ್ಮಿ ಆಗಿಬಿಡುತ್ತೆ. ಇಲ್ಲಾಂದರೆ ನೀವು ವೇ ಪ್ರೋಟೀನ್ ತೊಗೊಳ್ಳಿ. ವೇ ಪ್ರೋಟೀನ್ ಇದೆ ಅಲ್ವಾ, ಈ ಪ್ಲಾಂಟ್ ಬೇಸಸ್ ಇರುತ್ತೆ ಕೆಲವರಿಗೆ, ಪ್ಲಾಂಟ್ ಬೇಸಸ್ ವೇ ಪ್ರೋಟೀನ್ ತೊಗೊಳ್ಳಿ. ಇಲ್ಲಾಂದರೆ ಇದು ಕ್ಯಾಶ್ ಇದೊಂದು ಮಿಲ್ಕ್ ಯಾವುದಾದ್ರೂ ಒಂದು ಒಳ್ಳೆ ಬ್ರ್ಯಾಂಡ್ ಒಂದು ಒಳ್ಳೆ ಚೆನ್ನಾಗಿರ್ತವೆ. ಯಾವುದೇ ವೇ ಪ್ರೋಟೀನಿಗೆ ತುಂಬ ನೋಡಿ, ಅದನ್ನು ಆ ಬ್ರ್ಯಾಂಡ್ ತೊಗೊಳ್ಳಿ, ಈ ಬ್ರ್ಯಾಂಡ್ ತೊಗೊಳ್ಳಿ, ಎಲ್ಲ ಬ್ರ್ಯಾಂಡ್ಗಳು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಒಂದು ಕಂಪ್ನಿ ಬಿಲ್ಡ್ ಮಾಡಿರ್ತಾನೆ ಅಂದರೆ ಅವನು ಮಾಡಲೇಬೇಕು. ಅವನು ಇನ್ ಕೇಸ್ ಏನಾದರೂ ಆದರೆ ಅವನು ಇಡೀ ಓವರ್ ಆಲ್ ಕಂಪ್ನಿನೇ ಕ್ಲೋಸ್ ಮಾಡಬೇಕಾಗುತ್ತೆ. ಆ ಥರ ಯಾವುದೂ ನೀವು ಕಳಪೆ ಇಲ್ಲ. ಕೆಲವೊಂದು ಲೋಕಲ್ಗಳಲ್ಲಿ ಸಿಗುತ್ತವೆ, ಕೆಲವೊಂದು ಇರ್ತಾವೆ ಫೇಕ್ ಮಾಡೋಂಥವು, ಆ ಥರ ಅಲ್ಲ. ಈ ಟ್ರೈನರ್ ಥ್ರೂನು ಅಥವಾ ಡೈರೆಕ್ಟಾಗಿ ನೀವು ಎಲ್ಲ ಹೆಲ್ತ್ ಕಾರ್ಡ್ ಇರುತ್ತೆ ನಿಯರ್ ಬೈ ಹೋಗಿ ತೊಗೊಂಡ್ರೆ ಸಾಕು. ಇಲ್ಲ ಯಾರ ಪರಿಚಯ ಇರೋ ಥ್ರೂನು ಹೋದರೂ ಒಳ್ಳೇದು. ನೀವು ಕೆಲವೊಂದು ಗೊತ್ತಿರಲ್ಲ ನೋಡಿ, ಕೆಲವೊಂದೆಲ್ಲ ಬೇರೆ ಬೇರೆ ತುಂಬ ವೆಬ್ಸೈಟಲ್ಲಿ ಬೇರೆ ಫೇಕ್ ಇರ್ತವೆ, ಆ ಥರ ಹೋಗೋದು ಬೇಡಿ. ಈ ಥರ ಮಾಡಿ ಬೆಸ್ಟ್. ನೀವು ವೇ ಪ್ರೋಟೀನ್ ತೊಗೊಳ್ಳಿ ಬೆಳಿಗ್ಗೆ ಒಂದು ಅಥವಾ ಒಂದು ಈವ್ನಿಂಗ್. ನೀವು ಬೇರೆ ಏನು ತೊಗೊಳಕ್ಕಾಗಲ್ಲ ಅಂದ್ಕೊಳ್ಳಿ, ಈವ್ನಿಂಗ್ ಏನು ಮಾಡ್ತೀರಿ, ಒಂದು ಸ್ಕೂಪು ವೇ ಪ್ರೋಟೀನ್ ತೊಗೊಂಬಿಡಿ. ನಿಮಗೆ 25ರಿಂದ 24ರಿಂದ 25 ಗ್ರಾಮ್ ಪ್ರೋಟೀನ್ ಬರುತ್ತೆ, ಒಂದು 30 ಗಂಟೆ ಇರುತ್ತೆ. ಒಂದು 25 ಸಿಕ್ಕರೂ ಸಾಕು ನಿಮಗೆ. 25 ಗ್ರಾಮ್ ಅಲ್ಲಿ ಪ್ರೋಟೀನ್ ಬರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿರ್ತೀರ, ಮತ್ತು 4 o'clock ಸಾರಿ, ಮತ್ತು ಒಂದು ಸ್ವಲ್ಪ ಲಂಚ್ ತೊಗೊಂಡಿರ್ತೀರ, ಮತ್ತು 11 o'clock ಸ್ವಲ್ಪ ತೊಗೊಂಡಿರ್ತೀರ, ಮತ್ತು 4 o'clock 5 o'clock ನೀವು ಒಂದು ವೇ ಪ್ರೋಟೀನ್ ತೊಗೊಂಬಿಡಿ, ಸೂಪರ್ ಆಗಿರುತ್ತೆ. ರಾತ್ರಿ ಊಟ ಇದೆ ಅಲ್ವಾ, ರಾತ್ರಿ ಊಟ ಏನು ಮಾಡ್ತೀರ ಅಂದರೆ ಜೋಳದ ರೊಟ್ಟಿ ತೊಗೊಂಬಿಡಿ, ಇಲ್ಲ ರಾಗಿ ಮುದ್ದೆ ತೊಗೊಳ್ಳಿ. ಅದ್ರ ಜೊತೆಗೆ ಏನು ಮಾಡ್ತೀರ ಅಂತ ತಿರ್ಗಾ ನೀವು ಪನ್ನೀರು ಅಥವಾ ಬ್ರೋಕ್ಲಿ ಅಥವಾ ಪನ್ನೀರ್ ತೊಗೊಳ್ಳಿ. ಪನ್ನೀರ್ ಬೆಸ್ಟ್ ನಿಮಗೆ, ಪನ್ನೀರ್ ತೊಗೊಳ್ಳಿ, ಇಲ್ಲಾಂದರೆ ಸೋಯಾ ಚಂಕ್ಸ್ ತೊಗೊಳ್ಳಿ, ಇಲ್ಲ ಒಂದು ಸ್ಪ್ರೌಟ್ಸ್ ಇದ್ದರೆ ಸ್ಪ್ರೌಟ್ಸ್ ಒಂದು ಮಾಡ್ಕೊಂಡಿರ್ತೀರ ಬೆಳಿಗ್ಗೆ ಒಂದು ಸ್ವಲ್ಪ ಸ್ಪ್ರೌಟ್ಸ್ ಮತ್ತು ರಾತ್ರಿ ತೊಗೊಳ್ಳಿ. ಏನು ಆಪ್ಷನ್ ಇರಲ್ವಲ್ಲ. ಕೆಲವೊಂದು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಏನಂದರೆ ಕೆಲವೊಂದು ನಿಮಗೆ ಪ್ರೋಟೀನ್ಸ್ ಏನಂದರೆ ಎಷ್ಟು ತೊಗೋಬೇಕು ಅಂತ. ಆ್ಯಕ್ಚುಲಿ ವೆಜ್ಜಲ್ಲಿ ನಾನೊಂದು ಮಾಡ್ಕೊಂಡು ಇಟ್ಕೊಂಡಿದ್ದೆ, ವೆಜಿಟೇರಿಯನ್ ಏನು ಪ್ರೋಟೀನ್ ತೊಗೋಬೇಕು ಅಂತ, ಎಷ್ಟು ಗ್ರಾಮ್ ತೊಗೋಬೋದು ಅಂತ. ಅಂದರೆ ನಾನು ಒಂದು 200ರಿಂದ 230 ಗ್ರಾಮ್ವರೆಗೂ ಒಂದು ಪ್ರೋಟೀನ್ದೇ ಮಾಡಿದ್ದೀನಿ ವೆಜ್ಜಿದೆ. ಅಂದರೆ ಎಷ್ಟು ತೊಗೋಬೋದು, ಏನೇನು ತೊಗೋಬೋದು, ಮಿಲ್ಕು, ಸೋಯಾ ಚಂಕ್ಸಲ್ಲಿ ಬಂದುಬಿಟ್ಟು ಅದರಲ್ಲೂ ಸಿಗುತ್ತೆ. ಆಮೇಲೆ ಸೋಯಾ ಮಿಲ್ಕ್ ಇರುತ್ತೆ ಸರ್, ಆಮೇಲೆ ಮಿಲ್ಕ್ ನಾರ್ಮಲ್ಲು, ಬೇರೆ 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 ಕೆಲವೊಂದು ಮಾಡಿಟ್ಟಿದ್ದೀನಿ. ಅದನ್ನು ನೋಡಿ ನೀವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಕೆಳಗಡೆ, ನೀವು ನೋಡಿ ಅದು ತೊಗೊಳ್ಳಿ. ನೀವು ಅದನ್ನು ನೋಡಿಬಿಟ್ಟು ನೀವು ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನಾನು ಕೇಳಿ. ಇಷ್ಟು ಮಾಡಿ ನೀವು ಪರ್ಫೆಕ್ಟ್ ಆಗಿರುತ್ತೆ, ವೆಜ್ಜವರು ಮಾಡ್ಬೋದು. ಅದ್ರ ಜೊತೆಗೆ ಇದರಲ್ಲೂ ವೆಯ್ಟ್ ಲಾಸ್ ಆಗುತ್ತೆ ನಿಮಗೆ. ವೆಯ್ಟ್ ಲಾಸ್ ಅಂದರೆ ನಿಮಗೆ ತುಂಬ ಜನಕ್ಕೆ ಅದೊಂದು ಡೌಟ್ಸ್ ಇರುತ್ತೆ, ಈ ಥರ ಹೆವಿ ಕ್ವಾಂಟಿಟಿ ತೊಗೊಂಡ್ಬಿಟ್ರೆ ನಿಮಗೆ ವೆಯ್ಟ್ ಲಾಸ್ ಆಗಲ್ವ ಅಂತ. ಹಾಗೆ ಆಗುತ್ತೆ. ನಿಮಗೆ ಏನು ಮಾಡ್ಬೇಕು ಅದರಲ್ಲೇ ಮಾಡಿಫೈ ಮಾಡ್ಕೋಬೇಕು. ಸ್ವಲ್ಪನೇ ಸ್ವಲ್ಪ ಕಾರ್ಬ್ಸ್ ತೊಗೋಬೇಕು, ಸ್ವಲ್ಪ ಪ್ರೋಟೀನ್ ತೊಗೋಬೇಕು, ಸ್ವಲ್ಪ ಫೈಬರ್ ಇಟ್ಕೋಬೇಕು. ಒಳ್ಳೆ ಎಕ್ಸಸೈಸ್ ಮಾಡಿದ್ರೆ ಅಂದ್ಕೊಂಡು ಆರಾಮಾಗಿ ನೀವು ವೆಯ್ಟ್ ಲಾಸ್ಗಿಂತ ನೀವು ಫ್ಯಾಟ್ ಲಾಸ್ ಆಗಿಬಿಟ್ಟು, ಇಂಚ್ ಲಾಸ್ ಆಗಿಬಿಟ್ಟು, ಮಸಲ್ ಮಾಸ್ ಹೈ ಆಗಬೇಕು, ಅದು ಮಾಡಬೇಕು. ಏಜ್ ಆಗ್ತಾ ಆಗ್ತಾ ಏನಾಗ್ಬಿಡುತ್ತೆ ಅಂದರೆ ನಿಮಗೆ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ನಾನು ಯಾವಾಗಲೂ ಹೇಳೋದಂದರೆ ವೆಯ್ಟ್ ಟ್ರೈನಿಂಗ್ is important. ನಿಮಗೆ ವೆಯ್ಟ್ ಟ್ರೈನಿಂಗ್ ಮಾಡೇ ಮಾಡಿ, ದಯವಿಟ್ಟು ಬಿಡೋಕ್ಕೆ ಹೋಗ್ಬೇಡಿ. ವೆಯ್ಟ್ ಟ್ರೈನಿಂಗ್ ಮಾಡಿ, ಅದ್ರ ಜೊತೆ ಸ್ವಲ್ಪ ಕಾರ್ಡಿಯೋ ಇಟ್ಕೊಳ್ಳಿ. ನೀವು ಹೇಳ್ತೀನಿ ಅಲ್ವಾ, ಎವ್ರಿಡೇ ಒಂದು 20 to 30 minutes cardio ಮಾಡಿಕೊಂಡ್ರೆ ಸಾಕು. ಅದ್ರ ಜೊತೆಗೆ ನೀವು ಎವ್ರಿಡೇ ಸ್ಕೆಡ್ಯೂಲ್ ಬೇರೆ ಬೇರೆ ಈ ಥರ ಎಕ್ಸಸೈಸ್ ಮಾಡಿ, ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯವಾಗಿ ಎಕ್ಸಸೈಸ್ ಮಾಡಿ. ದಯವಿಟ್ಟು ಆರೋಗ್ಯ ಒಳ್ಳೆ ಫುಡ್ ತಿನ್ನಿ ನೀವು.
ಕೆಲವೊಬ್ರು ಅಂದರೆ ಹೆವಿ ತಿಂತಾರೆ, ಹೆವಿ ಕ್ವಾಂಟಿಟಿ. ಇವಾಗ ಮಟನ್ ತುಂಬ ತೊಗೋಬಾರ್ದು ನೋಡಿ. ಮಟನ್ ಇದೆಯಲ್ಲ, ಮಟನ್ ಭಗವಂತ ಎರಡೂ ಕೊಟ್ಬಿಟ್ಟಿದ್ದಾನೆ ಅದರಲ್ಲಿ. ಹೆಂಗಿದೆ ನೋಡಿ, ಅದು ಫ್ಯಾಟು ಇರುತ್ತೆ ಮತ್ತು ಪ್ರೋಟೀನ್ ಇರುತ್ತೆ. ಹೆವಿ ಅದು ಸಿಕ್ಕಾಪಟ್ಟೆ. ನೀನು ಹೆವಿ ಆ್ಯಕ್ಟಿವಿಟೀಸ್ ಬೇರೆ ಬೇರೆ ಇವಾಗ ಹಾರ್ಡ್ ವರ್ಕ್ ಮಾಡಿರ್ತಾರೆ ನೋಡಿ, ತುಂಬ ಹಾರ್ಡ್ ವರ್ಕ್ ಮಾಡೋರು ಬರ್ನ್ ಮಾಡ್ತಾರೆ. ಈಗ ನಾರ್ಮಲ್ ಸಿಟ್ಟಿಂಗ್ ಪೊಸಿಷನ್ ಕೂತ್ಕೊಳ್ಳೋರು, ಸ್ವಲ್ಪ ಸಣ್ಣ ಪುಟ್ಟ ಎಕ್ಸಸೈಸ್ ಕೆಲಸ ಮಾಡೋರು, ಅವರಿಗೆಲ್ಲ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ತುಂಬ ಅದು ಕೊಲೆಸ್ಟ್ರಾಲ್ ಲೆವೆಲ್ ಹೈ ಮಾಡಿಬಿಡುತ್ತೆ, ತುಂಬ ಫ್ಯಾಟ್ ಆಗ್ಬಿಡುತ್ತೆ ಸಿಕ್ಕಾಪಟ್ಟೆ. ತಿಂದ್ರೂ ಕರಗಿಸ್ಬೇಕು, ಅದು ನಾನು ಹೇಳೋದು. ಏನಂದ್ರೆ ಸಿಂಪಲ್ ನೋಡಿ, ಹರ್ನಿಂಗು ಬರ್ನಿಂಗು ನಾನು ಯಾವಾಗ ಹೇಳ್ತಾ ಇರ್ತೀನಿ. ಹರ್ನ್ ಮಾಡೋದು ತುಂಬ ಕಷ್ಟ, ಬರ್ನ್ ಮಾಡೋದು ತುಂಬ ಕಷ್ಟ. ನಿಮಗೆ ಏನಾದರೂ ಸ್ವಲ್ಪ ತಿಂದ್ಬಿಟ್ರೆ ಅಂದ್ಕೊಳ್ಳಿ, ತಿಂದ್ಬಿಟ್ರೆ ಟ್ರೆಡ್ಮಿಲ್ ಮೇಲೆ ನೀವು ಓಡಿ, ನಿಮ್ಗೆ ಗೊತ್ತಾಗುತ್ತೆ. ವಾಕ್ ಮಾಡಿ ಒಂದು 100 ಕ್ಯಾಲರಿ ಬರ್ನ್ ಮಾಡೋಕೆ ಒಂದು 20ರಿಂದ 30 ನಿಮಿಷ ತೊಗೊಳುತ್ತೆ. ಅದಕ್ಕೆ ತಿನ್ನೋದು ಮಾತ್ರ ಈಸಿ. ಆಮೇಲೆ ಖರ್ಚು ಮಾಡೋದು ನೋಡಿ, ಏನಾದರೂ ಒಂದು ಖರ್ಚು ಮಾಡ್ಬಿಡೋದು ವೀಕೆಂಡಲ್ಲಿ ಒಂದು ಇವಾಗ 2000 3000 ಖರ್ಚು ಮಾಡಿರ್ತೀರ ಅಂದ್ಕೊಳ್ಳಿ, ಅದನ್ನ ದುಡಿಬೇಕಂದ್ರೆ ನಿಮಗೆ ಗೊತ್ತಿದೆ, ಇಂಡಿಯಾದಲ್ಲಿ ಯಾವಾಗ ಪರ್ ಅವರ್ಗೆ ನಿಮಗೆ 100 ರುಪೀಸು 80 ರುಪೀಸು ಸಿಗೋದು ಕಷ್ಟ ಪರ್ ಅವರ್ಗೆ. ಅದು ತುಂಬ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡುತ್ತೆ. ದಿನಕ್ಕೊಂದು 1000 ರೂಪಾಯಿ ದುಡಿಯೋದು ತುಂಬ ಕಷ್ಟ. ಅಂಥದ್ರಲ್ಲಿ ನೀವು ಖರ್ಚುಗಳು ಮಾಡಿದಾಗ ಹರ್ನ್ ಮಾಡ್ಬೇಕು ಅನ್ನೋದೇ ಸಿಂಪಲ್ಲು. ಹರ್ನಿಂಗು ಬರ್ನಿಂಗ್ ಇದೆಯಲ್ವ, ತುಂಬ ಖರ್ಚು ಮಾಡೋಕ್ಕೆ ರೆಡಿ ಇದ್ದರೆ ದುಡಿಬೇಕು, ತಿನ್ನಕ್ಕೆ ರೆಡಿ ಇದ್ದರೆ ಬರ್ನ್ ಮಾಡಬೇಕು. ಇಷ್ಟು ಮಾಡಬೇಕು ನೋಡಿ. ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಇಷ್ಟು ಹೇಳ್ತೀನಿ. ಏನಿದ್ದರೆ ನೀವು ನನಗೆ ಕೇಳಿ, ನಾನು ಹೇಳ್ತೀನಿ. Thank you.